ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನಮ್ಮ RCB playing 11 ಅಂತೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಯಾವ್ಯಾವ ರೀತಿ ಇರ್ಬೋದು, ಅದೇ ರೀತಿ ಯಾವ್ಯಾವ ಪ್ಲೇಯರ್ಸ್ಗಳು ಪ್ಲೇಯಿಂಗ್ 11ರಲ್ಲಿ ಫಿಟ್ಟಾಗಿ ಸ್ಟ್ರೆಚಬಲ್ ಆಗಿ ಇರ್ತಾರೆ ಅನ್ನೋದನ್ನು. ಒಂದು ರಿಕವರಿ ಏನಪ್ಪ ಅಂತ ಹೇಳಿದ್ರೆ ಜಾಶ್ ಹ್ಯಾಸಲ್ವುಡ್ ಅವ್ರದ್ದೊಂದು ಕನ್ಫರ್ಮಿಟಿ ಇಲ್ಲ, ಆದರೂ 100% ಶೋರ್ ಇದ್ದಾರೆ ನಮ್ಮ RCB management ಕೂಡ, ಅವರು ಕೂಡ ಕಮ್ಬ್ಯಾಕ್ ಮಾಡ್ತಾರೆ. 22ನೇ ತಾರೀಕು ಅವರು ಮೊದಲ ಮ್ಯಾಚನ್ನು ಒಂದು ಮಿಸ್ ಮಾಡಿಕೊಂಡ್ರು ಕೂಡ ನೆಕ್ಸ್ಟ್ ಎಲ್ಲ ಮ್ಯಾಚಸ್ಗಳನ್ನು ಆಟ ಆಡ್ತಾರೆ ಅಂತ. ಅದೊಂದ್ರ ಬಗ್ಗೆ ಶ್ಯೂರಿಟಿಯನ್ನು ಕೊಡಲ್ಲ. ಒಟ್ಟಿನಲ್ಲಿ ಎಲ್ಲ ಪ್ಲೇಯಿಂಗ್ 11ನ ತಿಳಿಸ್ಕೊಟ್ಟಿದ್ದೇನೆ. ಆದರೆ ಇವಾಗ ನಾನು ಹೇಳ್ತಿರೋದು ಏನಪ್ಪ ಅಂತ ಹೇಳಿದರೆ, ಎಸ್, ನಮ್ಮ RCBಯಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಇದ್ದರೂ ಕೂಡ 12 ಮೆಂಬರ್ಸ್ ಅಂತೂ ಪ್ಲೇಯಿಂಗ್ 11ರಲ್ಲಿ ಇದ್ದೇ ಇರ್ತಾರೆ. ಆದರೂ ಕೂಡ ನಮ್ಮ RCB unfit ಅಂದರೆ ಅನ್ಫಿಟ್ಟು ಅಲ್ಲ, ಪ್ಲೇಯಿಂಗ್ 11ನಲ್ಲಿ ಇರದೇ ಇರುವಂಥ ಓವರ್ಸೀಸ್ ಪ್ಲೇಯರ್ಸ್, ಅದೇ ರೀತಿ ನಮ್ಮ ಇಂಡಿಯಾದ ಬೌಲರ್ಸ್, ಅದೇ ರೀತಿಯಾಗಿ ಬ್ಯಾಟರ್ಸ್ ಮತ್ತು ಆಲ್ರೌಂಡರ್ಸ್ಗಳು, ಇವರಲ್ಲಿ ಯಾರ್ಯಾರು ಇರಬಾರ್ದು ಅಂದರೆ ಇರಲ್ಲ ಪ್ಲೇಯಿಂಗ್ 11ನಲ್ಲಿ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅಂದರೆ ಯಾರ್ಯಾರಿಗೆ ಪ್ಲೇಯಿಂಗ್ 11 ಮಿಸ್ ಆಗುತ್ತೆ ಅನ್ನೋದನ್ನು. ಅದಕ್ಕೂ ಮೊದಲಾಗಿ ಚಾನಲ್ ಯೂಸ್ ಮಾಡ್ತಾರೆ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಅದೇ ರೀತಿಯಾಗಿ ಬರೋದಾದರೆ ಎಸ್, ಮೊದಲೇದಾಗಿ ನಾನು ಮಿಸ್ ಔಟ್ ಆಗಿರೋದನ್ನು ಹೇಳ್ತೇನೆ. ಟೈಟಲ್ ತಮ್ನೇಲ್ ಮಾಡಿ ನೋಡಿನೇ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ಮೊದಲೇದಾಗಿ ಇಂಗ್ಲೆಂಡ್ನ ದೈತ್ಯ ಆಲ್ರೌಂಡರ್ ಆಗಿರುವಂಥ ಜೋಕೋ ಬೆತಲ್ ಅವರು. ಎಸ್, ಜೋಕೋ ಬೆತಲ್ ಅವರು ಯಾವ ರೀತಿ ಸ್ಪಿನ್ನರ್, ಅದೇ ರೀತಿ ಒಳ್ಳೆ ಹಿಟ್ಟರ್. ಇಂಗ್ಲೆಂಡ್ ಟೀಮಲ್ಲೂ ಕೂಡ ಸಿಕ್ಕಾಪಟ್ಟೆ ಪ್ರೂವ್ನ ಮಾಡಿದ್ದಾರೆ ಯಾವ ರೀತಿ ಒಳ್ಳೆ ಆಲ್ರೌಂಡರ್ ಅಂತ. ಆದರೂ ಕೂಡ ನಾ ಹೇಳಿರೋ ಹಾಗೆ ಜೋಕೋ ಬೆತಲ್ ಅವರು ನನ್ನ ಪ್ರಕಾರ ಪ್ಲೇಯಿಂಗ್ 11ರಲ್ಲಿ ಚಾನ್ಸಸ್ ಸಿಗೋದು ತೀರಾ ಕಡಿಮೆ. ಏನಾದರೂ ಟಿಮ್ ಡೇವಿಡ್ ಅವರು ಫ್ಲಾಪ್ ಆಗಬೇಕು ಅಥವಾ ಲಿವಿಂಗ್ಸ್ಟನ್ ಅವರು ಏನಾದರೂ ಫ್ಲಾಪ್ ಆದರೆ ಮಾತ್ರ, ಅಂದರೆ ಔಟ್ ಆಫ್ ಫಾರ್ಮ್ ಇದ್ದರೆ ಮಾತ್ರ ಜೋಕೋ ಬೆತಲ್ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಟಿಮ್ ಡೇವಿಡ್ ಅವರು ಫಾರ್ಮಲ್ಲಿ ಇಲ್ಲ ಅಂತ ಹೇಳಿದರೆ ಮಾತ್ರ ಇಲ್ಲಿ ಲಿವಿಂಗ್ಸ್ಟನ್ ಅವರು ನನ್ನ ಪ್ರಕಾರ should playing 11ರಲ್ಲಿ ಇರುವಂಥ ಪ್ಲೇಯರೇ. ಟಿಮ್ ಡೇವಿಡ್ ಅವರು ಒಂದು ಔಟ್ ಆಫ್ ಫಾರ್ಮ್ ಇದ್ದರೆ ಮಾತ್ರ ಜೋಕೋ ಬೆತಲ್ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ 4 ಓವರ್ಸೀಸ್ ಅಲೌಡ್ ಇರೋದ್ರಿಂದ 4 ಓವರ್ಸೀಸ್ಗಳ ಮೂಲಕವೇ ಹೋಗುತ್ತೆ. ಲಿವಿಂಗ್ಸ್ಟನ್, ಫಿಲ್ ಸಾಲ್ಟ್, ಟಿಮ್ ಡೇವಿಡ್, ಈ ಜೋಕೋ ಬೆತಲ್ ಅವ್ರನ್ನ ಹಾಕೊಂಡ್ರೆ ಮತ್ತೊಬ್ಬ ಮೇನ್ ಬೌಲರ್ ಆಗಿ ಜಾಶ್ ಹ್ಯಾಸಲ್ವುಡ್ ಅವ್ರನ್ನ ಹೊರಗಡೆ ಇಡಬೇಕಾಗುತ್ತೆ. ನನ್ನ ಪ್ರಕಾರ ಟಿಮ್ ಡೇವಿಡ್ ಅವರು ಇಲ್ಲ ಅಂತ ಹೇಳಿದ್ರೆ ಜೋಕೋ ಬೆತಲ್ ಅವರು ಇನ್ಕ್ಲೂಡ್ ಆಗ್ಬೋದು. ಮೇನಪ್ಪ ಏನಪ್ಪ ಅಂತ ಹೇಳಿದ್ರೆ ಇವರು ಕೂಡ ಒಳ್ಳೆ ಫಿನಿಶಿಂಗ್ ಟಚ್ನು ಕೊಡ್ತಾರೆ ಜೋಕೋ ಬೆತಲ್ ಅವರು. ಅದೇ ನೆಕ್ಸ್ಟಲ್ಲಿ ಹೇಳೋದಾದ್ರೆ ಎಸ್, ರೊಮ್ಯಾಯೋ ಶೆಫರ್ಡ್ ಅವರು. ಇವರು ವೆಸ್ಟ್ ಇಂಡೀಸ್ನ ದೈತ್ಯ ಆಲ್ರೌಂಡರ್. ಯಾವ ರೀತಿ ಹೋದ ಬಾರಿ MIನ ಫಿನಿಶಿಂಗ್ ಗೇಮ್ಸ್ಗಳನ್ನು ಒಳ್ಳೆಯದಾಗಿ ಫಿನಿಶ್ ಮಾಡ್ತಾಯಿದ್ರು, ಮತ್ತು ಟಾರ್ಗೆಟ್ನ ಸೆಟ್ ಮಾಡಬೇಕಾದ್ರೂ ಕೂಡ ಒಳ್ಳೆ ಹಿಟ್ಟಿಂಗ್ ಎಬಿಲಿಟಿ. ಯಾವ ವೆಸ್ಟ್ ಇಂಡೀಸ್ ಅಂತ ಬಂದರೆ ಹಿಟ್ಟಿಂಗಲ್ಲೇ ಮೇನ್ ಕನ್ಸರ್ನ್ ಆಗೋದು. ಅದರಲ್ಲಂತೂ ರೊಮಿಯೋ ಶೆಫರ್ಡ್ ಅಂತೂ ಹೋದ ಬಾರಿ ಚಿಂದಿ MIಗೆ ಒಳ್ಳೆ ಬ್ಯಾಟಿಂಗ್ ಸ್ಟ್ಯಾಟ್ಗಳನ್ನು ಇಟ್ಕೊಂಡಿದ್ರು. ಬೌಲಿಂಗಲ್ಲೂ ಕೂಡ ಒಳ್ಳೆ ಮೀಡಿಯಂ ಪೇಸರ್ ಆಗಿರೋದ್ರಿಂದ ಒಳ್ಳೆ ಪೇಸ್ ಬೌಲಿಂಗ್ ಅಟ್ಯಾಕು ಇವ್ರು ಹಾಕ್ತಾರೆ. ಮತ್ತು ಬ್ಯಾಟಿಂಗಲ್ಲಿ ಮೇನಾಗಿ ಕಾಂಟ್ರಿಬ್ಯೂಷನ್ ಕೊಡೋದ್ರಿಂದ ಟಾಪ್ 8 ತನಕ ಕೂಡ ನಮ್ಮ RCB batting lineup ಇದೆ. ಟಾಪ್ 8, 9 ತನಕ ಕೂಡ ಡೀಪ್ ಆಗಿರುತ್ತೆ. ಏನೂ ಕೂಡ ಕನಿ ಮುಲಾಜಿಲ್ಲದೆ ಫಸ್ಟ್ ಬಾಲಿಂದಲೇ ಹಿಟ್ಟಿಂಗ್ ಎಬಿಲಿಟಿನ ತೋರಿಸ್ಬೋದಾಗುತ್ತೆ ಅಪ್ the order ಇರುವಂಥ ಬ್ಯಾಟರ್ಸ್ಗಳು.
ನೆಕ್ಸ್ಟ್ ಥರ್ಡಲ್ಲಿ ಹೇಳೋದಾದ್ರೆ ನುವಾನ್ ತುಷಾರ. ಎಸ್, ಇವರು ಕೂಡ ಒಳ್ಳೆ ಯಾರ್ಕರ್ ಸ್ಪೆಷಲಿಸ್ಟ್. ಜಾಶ್ ಹ್ಯಾಜಲ್ವುಡ್ ಅವರು ಮೊದಲ ಫಸ್ಟ್ ಮ್ಯಾಚ್ಗೆ ಏನು ಇಲ್ಲ ಅಂತ ಹೇಳಿದೆ, ಅವರ ರಿಪ್ಲೇಸ್ಮೆಂಟ್ ಆಗಿ ಇವರು ನನ್ನ ಪ್ರಕಾರ ಪ್ಲೇಯಿಂಗ್ 11ನಲ್ಲಿ should ಚಾನ್ಸಸ್ನ ಕ್ರಿಯೇಟ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ನುವಾನ್ ತುಷಾರ್ ಅವರು ಕೂಡ ಜಾಶ್ ಹ್ಯಾಜಲ್ವುಡ್ ಅವರು ಏನಾದರೂ ರಿಕವರಿ ಆದರೆ ಇವ್ರಿಗೂ ಕೂಡ ಚಾನ್ಸಸ್ ಕ್ರಿಯೇಟ್ ಆಗೋದು ತೀರಾ ಕಡಿಮೆ. ಯಾಕಪ್ಪ ಅಂತ ಹೇಳಿದ್ರೆ ಫಿಟ್ ಆಗಿರುವಂಥ ಪ್ಲೇಯಿಂಗ್ 11 ಅಂತೂ ಪರ್ಫೆಕ್ಟ್ ಆಗಿದೆ ನಮ್ಮ RCBದು. ಇವನಲ್ಲಿ ಎಲ್ಲಿ ಫಿಟ್ ಮಾಡೋದಂತಲೇ RCB ಗೊತ್ತಾಗಲ್ಲ, ಆ ರೀತಿ ಸ್ಕ್ವಾಡ್ನ ಪ್ರಿಪೇರ್ ಮಾಡಿದೆ ನಮ್ಮ RCB. Best of the best squad ಇದೆ. ಅವರಿಲ್ಲ ಅಂತ ಹೇಳಿದ್ರೆ ಇವರು ಒಬ್ರನ್ನೂ ಕೂಡ ಬಿಡುವ ಮಾತೇ ಇಲ್ಲ, ಅವರು ಬೇಕಾಗತ್ತೆ ಇವರು ಬೇಕಾಗತ್ತೆ, ಆ ರೀತಿ ಇದೆ RCB squad ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ನಾನು ತೆಗೆದುಕೊಳ್ತೇನೆ ಎಸ್ ಮನೋಜ್ ಭಾಂಡಗೆ ಅವರು ನನ್ನ ಪ್ರಕಾರ ಶೋರ್ ಆಗಿ ಪ್ಲೇಯಿಂಗ್ 11 ಅಂತೂ 100% ಇದ್ದೇ ಇರ್ತಾರೆ, ಇರಲೇಬೇಕು. DP ಅವರು ಎಸ್ ದೇವದತ್ ಪಡಿಕಲ್ ಅವ್ರಿಗೂ ನನ್ನ ಪ್ರಕಾರ batting off the order promote ಆಗಲಿಕ್ಕೆ ಇವ್ರು ಮೇನಾಗಿ ಓಪನರ್ ಆಗಿರೋದ್ರಿಂದ ಓಪನಿಂಗಲ್ಲಿ ಹೆಚ್ಚಿನದಾಗಿ ಕಾಣಿಸ್ಕೊಳ್ತಾರೆ. ನಂಬರ್ 3, 4 ಅಷ್ಟೊಂದು ಎವ್ರೇಜ್ ಅಂದರೆ ಬ್ಯಾಟಿಂಗ್ ಸ್ಕಿಲ್ಸ್ಗಳು ಇದ್ದರೂ ಕೂಡ ಅಷ್ಟೊಂದು ಪ್ರೂವ್ ಮಾಡಲಿಲ್ಲ ಇವರು ದೇವದತ್ ಪಡಿಕಲ್ ಅವರು. ನನ್ನ ಪ್ರಕಾರ ಇವ್ರಿಗಂತೂ ಚಾನ್ಸಸ್ ಕ್ರಿಯೇಟ್ ಆಗೋದು ಸಿಕ್ಕಾಪಟ್ಟೆ ಕಡಿಮೆ, ಇವ್ರಿಗಿಂತ ಇಂಪ್ರೂವ್ ಆಗಿರುವಂಥ ಬ್ಯಾಟರ್ಸ್ಗಳೇ ಹೆಚ್ಚಿನದಾಗಿರೋದ್ರಿಂದ. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದಾದರೆ ರಸಿಕ್ ದರ್ ಅವರು ಏನಾದರೂ ನಮ್ಮ ಇಂಡಿಯಾದ ಮಿಡ್ಲ್ ಏನಾದರೂ ಮ್ಯಾಚಸ್ಗಳಲ್ಲಿ ಪ್ರೂವ್ ಮಾಡಿಕೊಂಡ್ರೆ ಇವ್ರಿಗೂ ಕೂಡ ಒಳ್ಳೆ ಮೀಡಿಯಂ ಪೇಸರ್ ಆಗಿ ಪೇಸ್ ಅಟ್ಯಾಕಲ್ಲಿ ರಸಿಕ್ ದರ್ ಅವರು ಮೇಲ್ಗೈ ಇರೋದ್ರಿಂದ ಇವ್ರು ನನ್ನ ಪ್ರಕಾರ ಇವ್ರಿಗೂ ಚಾನ್ಸಸ್ ಕ್ರಿಯೇಟ್ ಆಗ್ಬೋದು. ಅದೇ ಮೇನಾಗಿ ಜೋಕೋ ಬೆತ್ತಲ್ ಮತ್ತು ರೊಮಿಯೋ ಶೆಪರ್ಡ್ ಅವ್ರಿಗೆ ಇಬ್ಬರಿಗೆ ಮೇನ್ ಆಲ್ರೌಂಡರ್ಸ್ಗಳಿಗೆ ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಆಗೋದು ಸಿಕ್ಕಾಪಟ್ಟೆ ಕಡಿಮೆ ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದು ಸ್ವಸ್ತಿಕ್ ಚಕ್ಕರ್ ಅವರು. ಇವರು ಕೂಡ ಒಳ್ಳೆ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ batters, number 3 off the order ಎಲ್ಲೇ ಕೊಟ್ಟರು ಕೂಡ ಪ್ರೂವ್ ಮಾಡ್ಕೊಂಡಿದ್ದಾರೆ ತಾವು ಯಾವ ರೀತಿ ಕ್ಲಾಸಿಕಲ್ ಬ್ಯಾಟರ್ ಅಂತ. ಒಂಥರ ಹಿಟ್ಟಿಂಗ್ ಎಬಿಲಿಟಿಗಂತೂ ಸೆಟ್ಲ್ ಆದ್ರಂತೂ ಫಿನಿಶ್ ಅಂದರೆ ಕೊನೆಯ ತನಕ ಕೂಡ ನಿತ್ತಾಡುವಂಥ ಈ ಬ್ಯಾಟರ್ ಸ್ವಸ್ತಿಕ್ ಚಕ್ಕರ್ ಅವರು ಒಳ್ಳೆದಾಗಿ ಬ್ಯಾಟಿಂಗ್ ಆಟ ಆಡ್ತಾರೆ. ಇವ್ರು ಕೂಡ ಒಳ್ಳೆ ಸ್ಕಿಲ್ಸ್ಫುಲ್ ಇದೆ. ನಮ್ಗೆ ಬರಲ್ಲ ಏನಾದರೂ ಚಾನ್ಸಸ್ ಕ್ರಿಯೇಟ್ ಆಗ್ಬೋದು. ಆದರೆ RCB ಹೋದ ಬಾರಿ ಮನೋಜ್ ಬಾಂಡಿಗೆ ಇನ್ನೂ ಚಾನ್ಸಸ್ ಕ್ರಿಯೇಟ್ ಆಗಲಿ, ಬೆಂಚಲ್ಲಿ ಕುಡ್ಸ್ ಕುಡ್ಸ್ ಕಾವು ಕೊಡಲಿಕ್ಕೆ ಇಟ್ಟದ್ದು ಬಿಟ್ಟರೆ ನನ್ನ ಪ್ರಕಾರ ಈ ಸ್ವಸ್ತಿಕ್ ಚಕ್ಕರ್ ಅವ್ರಿಗೆಲ್ಲ ಚಾನ್ಸಸ್ ಕ್ರಿಯೇಟ್ ಆಗೋದು ತೀರಾ ಕಡಿಮೆ. ಲುಂಗಿ ಎಂಗಿಡಿ ಅವರು ನನ್ನ ಪ್ರಕಾರ ಪೇಸರ್ ಆದರೂ ಕೂಡ ಇವ್ರಿಗೂ ಕೂಡ ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಆಗೋದು ತೀರಾ ಕಡಿಮೆ. ಇಲ್ಲಿ ಮೇನ್ ಆಗಿ ಆಗಬಹುದು ಅಂತ ನಾ ಹೇಳೋದು ಜೋಕೋ ಬೆತ್ತಲ್ ಅವ್ರಿಗೂ ಆಗ್ಬೋದು, ಒಂದು 100ರಲ್ಲಿ ಒಂದು 50% ಆಗ್ಬೋದು. ರೊಮೇಶ್ ಶೆಫರ್ಡ್ ಅವ್ರಿಗೂ ಆಗ್ಬೋದು, ನುವಾನು ತುಷಾರ್ ಅವ್ರಿಗೂ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಈ ಮೂರು ಜನರಲ್ಲಿ ಚಾನ್ಸಸ್ ಅಂತೂ ಹೆಚ್ಚಿನದಾಗಿದೆ. ಸ್ವಪ್ನಿಲ್ ಸಿಂಗ್ ಅವ್ರಿಗೂ ಆಗುತ್ತೆ. RCB ಯಾವ್ಯಾವ ರೀತಿ ಮಾಡುತ್ತೆ, ಪ್ಲೇಯಿಂಗ್ 11ರಲ್ಲಿ ಇರುವಂಥ ಪ್ಲೇಯರ್ಸ್ಗೆ ಏನಾದರೂ ಸಣ್ಣ ಪುಟ್ಟ ಇಂಜುರೀಸ್ ಆದರೆ ಅಥವಾ ಔಟ್ ಆಫ್ ಫಾರ್ಮ್ ಇದ್ರೆ ಮಾತ್ರ ನಮ್ಮ RCB ಇವ್ರನ್ನ 11ರಲ್ಲಿ ಇಳಿಸುವ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ 100% ಜೋಕೋ ಬೆತ್ತಲ್ ಅವ್ರಿಗೆ ಸ್ಟಾರ್ಟಿಂಗ್ ಆಫ್ the match ಅಂತೂ ಬೆಂಚಲ್ಲಿ ಕೂರಿಸೋದಂತೂ 100% ಹೌದು ಅಂತ ನನಗಂತೂ 100% ಅನ್ನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.